ಎಲ್ರಿಗೂ ನಮಸ್ಕಾರ. ನಾನು ಆರಾಮದಾನಿ, ನೀವು ಆರಾಮದಿರಿ ಅಂತ ಭಾವಿಸ್ತೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ನ, ವಿಡಿಯೋನ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹೆಚ್ಚು ಹೆಚ್ಚಿಗೆ ಲೈಕ್ ಮಾಡಿರಿ. ಪ್ಲೀಸ್ ಹಿಂಗೆ ಸಪೋರ್ಟ್ ಮಾಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕ ಧನ್ಯವಾದಗಳು ರೀ.
ಅತ್ತೀರ, ನಾನು ನಿಮ್ಮ ಹತ್ರ ಏನೋ ಒಂದು ಹೇಳ್ಬೇಕತ್ರಿ. ಹೇಳಲೇ ಬೇಡ ಅಂತ ಅನ್ಸಕತ್ತೈತಿ. ಹೇಳ, ಅದಕ್ಕೇನಂತೆ? ನನ್ನ ಮುಂದೆ ಹೇಳ್ದ ಮತ್ತೆ ಯಾರ ಮುಂದೆ ಹೇಳ್ತಿದ್ದಿ? ಯಾಕೆ, ಏನಾತು? ಏನಿಲ್ಲ ರೀ ಅತ್ತೀರ, ಅದು ಅಮ್ಮ ಊರಿಗೆ ಹೊಂಟತೇನ್ರಿ? ಹ್ಞೂನವ, ನಾ ಎಷ್ಟು ಹೇಳಿದೆ ಇರಬೇ ಇನ್ನೊಂದು 4 ದಿವಸ ಅಂತಂದು. ಏ ಇಲ್ಲ, ಮೊದ್ಲು ಹೋಗ್ಬೇಕು ನಾ ಊರಿಗೆ, ನನ್ನ ಮಗ ಯಾಕೆ ಏನೇನೋ ಮಾತಾಡಕತ್ತೈತಿ, ನಾನು ಹೊಕ್ಕನೆ ಅಂತ ನಿಂತಾಳವ, ಅದಕ್ಕೆ ತಯಾರಾಗಕತ್ತಾಳ. ಯಾಕೆ ಈಗ ಯಾಕೆ? ಆಕಿದ್ರೇನು ಇಲ್ಲದ್ರೇನು, ನೀ ಏನು ಹೇಳ್ಬೇಕಂತೆಲ್ಲ ಹೇಳದನ. ಅದು ಅತ್ತೇರ, ಮದನನ್ ಕೊಳ್ಳಾಗ ಚೈನ್ ಸರ ಹಾಕಿದ್ದಾರೆ ನಾನು, ನನಗೆ ಅಂತ ಕೊಟ್ಟಿದ್ರು ಅವರು. ನಾನು ತಡೆ ಹೆಂಗೆ ಕಾಣ್ತತೆ ಅಂತಂದು ಹಾಕಿ ಕೈ ಬಿಟ್ಟನಿ. ಅದು ಇವತ್ತು ನೋಡಿದ್ರೆ ಕಾಣವಲ್ರಿ ಅತ್ತೀರ. ಯಾರನ್ನಂತ ಕೇಳೋದು, ಏನು ಅಂತ ಮಾಡೋದು ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ನಿಮ್ಮ ಹತ್ರ ಕೇಳಕ್ಕಂತ ಬಂದೆ. ನೀವೇನಾರ ತೆಗೆದಿಟ್ಟಿರೇನ್ರಿ? ಏನೇ ಚೈನ್ ಸರನ? ಇಲ್ಲಿ ತೆಗಿ, ನಾನಂತ ಏನು ನೋಡಿಲ್ಲವ, ನಾ ಹಾಕಿರೋದು ಗೊತ್ತಿಲ್ಲ, ನಾನು ಯಾಕೆ ತೆಗೆದಿಡಕ್ಕೆ ಹೋಗ್ಲ ಅದನ್ನು? ಹ್ಞೂ ಹೌದು ಬಿಡ್ರಿ ಅತ್ತೀರ, ಅದೇನು ಖರೆ. ಅತ್ತೀರ, ನನಗನ್ನಿಸ್ತತಿ ಒಂದು ಸಲ ಕಸ್ತೂರಿನ ಕರೆದು ವಿಚಾರ ಮಾಡೋಕೆ ಅಡ್ಡಿ ಇಲ್ಲ ನೋಡ್ರಿ ನೀವು. ಯಾಕಂದ್ರೆ ಮತ್ತು ಮನ್ಯಾಗ ಇದ್ದಾರ ಯಾರ್ರಿ? ಇದ್ದ ಮೂವರ ಪೈಕಿ ಕದ್ದಾರ ಯಾರು ಅನ್ನಂಗೆ ನೀವು, ನಾನು ಮತ್ತು ಆಕೆ ಕೆಲಸದಕ್ಕಿ, ಆಕೆನ ಬಿಟ್ರೆ ಮತ್ತೆ ಯಾರತ್ತಾರ? ಅಮ್ಮಂತ ಇಂಥದೆಲ್ಲ ಏನು ಮಾಡಂಗಿಲ್ಲ. ನನಗೆ ಯಾಕೆ ಆಕೆ ಮೇಲೆ ಅನುಮಾನ ರೀ. ಏ ಏನಂತ ಮಾತಾಡ್ತೀವ ಬಿಡು, ಹಂಗೆಲ್ಲ ಅನುಮಾನ ಮಾಡಬಾರ್ದು. ಪಾಪ ಏನೋ ಹೊಟ್ಟೆ ಪಾಡಿಗೆ ದುಡ್ಕೊಳಕ್ಕೆ ಬಂದಿರ್ತಾರ, ಹಂಗೆ ಒಬ್ರ ಮೇಲೆ ಅಪವಾದ ಹಾಕಬಾರ್ದು. ನೀ ನೋಡಿ ಏನು ಅಷ್ಟು ಕೈ ತಗೊಂಡದ್ದು? ಹಾಂ ಅತ್ತಿಯರ, ನಾನು ನೋಡಿದ್ದೆ ಅಂದ್ರೆ ಮತ್ತೆ ನಿಮ್ಮಂತಲ್ಲಿ ಬಂದು ಹೇಳ್ತಿದ್ನೇನ್ರಿ, ಆಗ ವಸೂಲಿ ಮಾಡ್ಕೊಂತಿದ್ ನಾನು, ಇಟ್ಟ ಹೋಗವ ಹೊರಗ ಅಂತ ಹೇಳ್ತಿದ್ದೆ ಆಕಿಗೆ. ಇಲ್ಲವ, ನೀ ಏನು ಹೇಳಿದ್ರೆ ನಂಬಕ್ಕಾಗೋಲ್ ಬಿಡ ನನಗೆ. ಆಕೆ ಇವತ್ತು ನಿನ್ನೆ ಕೆಲ್ಸಕ್ಕೆ ಸೇರಾಳೇನಾ ಹುಡುಗಿ? ಹಾಂ, ನಿನ್ನ ಗಂಡ ಒಂದು ಈಟಿದ್ದ ಕೂಸು ಅವಾಗಿದ್ದಾಕೆ ನಮ್ಮ ಮನೆ ಕೆಲಸ ಮಾಡಾಕತ್ತಾಳ. ಅವತ್ತಿಂದ ಇವತ್ತಿನ ತನಕ ನಿಯತ್ತಿಲ್ಲಿ ಕೆಲಸ ಮಾಡ್ಯಾಳ. ಅಂತಕಿ ಮೇಲೆ ಹೋಗಿ ನಾವು ಅಪವಾದ ಕೊಟ್ರೆ ಹಿಂಗೆ ಕದ್ದಿ ಏನಂತ ಕೇಳಿದ್ರೆ ಆಕೆ ಮನ್ಸಿಗೆ ಎಷ್ಟು ನೋವಾಗ್ಬೇಡ. ಆಕೆ ಏನು ಹಂಗೆ ಮಾಡಿರೋದಿಲ್ಲ ನೋಡು. ನೀವ ಎಲ್ಲಾರ ಬಿಚ್ಚಿ ಪಚ್ಚಿ ಇಟ್ಗಿಟ್ಟಿರೇನು? ಇಲ್ಲ ಅವನೇನ್ರ ಬಿಚ್ಚಿ ನನ್ನ ಕೇಳ್ಬೇಕತ್ತ ವಿನಯ? ಇಲ್ರಿ ಅತ್ತೀರ, ಅವ್ರು ಬಿಚ್ಚಿಟ್ಟಿದ್ದೆ ಅಂದ್ರೆ ಅವ್ರು ಯಾಕೆ ನಾನು ಕೇಳ್ತಿದ್ರೆ ಅವ್ರು ಹುಡುಗ್ಕೊಳ್ಳೋ ಒಂದು ಸರ ಎಲ್ಲೈತಿ ಅಂತೇಳಿ. ಹ್ಞೂ ಹೌದು ಬಿಡು, ಅದೇನು ಖರೆ. ಮತ್ತೇನು ಇದೇ ಕಾರಣಕ್ಕೆ ಕೇಳಿದೆ ನಾ ಮೂರ್ಗೆ ಹೋತ ಇಲ್ಲ ಅಂತಂದು? ನಮ್ಮವ್ವ ಯಾಕೆ ನಮ್ಮನೆ ಕದೀತಾಳ? ಹಂಗೆ ಕದ್ದು ಪದ್ದು ಒಯ್ಬೇಕು ಅನ್ನೋದು ಆಕಿಗೇನು ಹರ್ಕತ್ತಿದ್ದಿಲ್ಲ. ಆಕೆ ಬೇಕಂದ್ರೆ ಬಾಯ್ ಬಿಟ್ಟ ಕೇಳ್ತಾಳ. ಆಕೆ ಕೇಳೋಕ್ಕೂ ಮುಂಚೆ ನಾನಾ ಕೊಡ್ತಾನೆ ಆಕೆಗೆ ಏನಾರು ಬೇಕಾಗಿತ್ತಂದ್ರೆ. ನೀನು ಅವನ ಮೇಲೆ ಅನುಮಾನ ಪಟ್ಟದ್ದು ಯಾಕೆ ನನಗೆ ಸರಿ ಕಾಣುವಲ್ ನೋಡು. ಇಲ್ರಿ ಅತ್ಯಾರ, ಅನುಮಾನ ಅಂತಂದೇನಲ್ಲ, ಅಪ್ಪಿ ತಪ್ಪಿ ಎಲ್ಲರ ಹುಡುಗ ತೆಗೆದು ಹೋಗ್ದತ್ತು ಏನೋ ಎತ್ತಿ ಪತ್ತಿ ಇಟ್ಟಾರನ ಅಂತ ಹಂಗೆ ಕೇಳಿದ್ರಿ. ಅನುಮಾನ ಅಂತ ಏನಿಲ್ರಿ. ನಾನು ಅನ್ಲಿಲ್ಲನ್ರಿ ಅಮ್ಮರ ಇಂಥದ್ದೆಲ್ಲ ಏನು ಮಾಡಾರಲ್ಲ ಅಂತೇಳಿ. ನನಗೆ ಗೊತ್ತೈತ್ರಿ ಅಜ್ಜಿ ಹೆಂಗೆ ಅನ್ನೋದು. ನಾನು ಅಜ್ಜಿನ ಭಾಳ ವರ್ಷದನು ನೋಡೇನಿ. ಏನವ ಏನೇನೋ ಹೊಸ ಹೊಸ್ದಾಗಿ ಏನೇನೋ ನಡ್ಯಾಕತ್ತೈತೆ ನಮ್ಮ ಮನ್ಯಾಗ. ತಡಿ ಒಂದ್ಸಲ ಕರೆದು ಕೇಳೇ ಬಿಡ್ತಾನೆ ಆಕಿನ ಕಸ್ತೂರಿನ. ಸರಿ ತಗೋರಿ ಅತ್ತೀರ, ನೀವು ಕೇಳ್ರಿ. ಪಾಪ ನಾನೇ ಇದ್ದೆ ಅಂದ್ರೆ ಅವ್ರಿಗೆ ಮುಜುಗರ ಆಗಬಾರ್ದಲ್ಲ, ಅದಕ್ಕೆ ನಾನು ಅಲ್ಲೇ ಸ್ವಲ್ಪ ತಯಾರಾಕಂತ ಹೇಳ್ರಿ, ಆಫೀಸ್ಗೆ ಹೋಗಕ್ಕೆ ಟೈಮ್ ಆಕತ್ತೆ ನನಗೆ. ಹ್ಞೂ ಸರಿ, ಹಂಗೆ ಮಾಡ. ಈಕಿ ಇದ್ರಿಗನ ಹೇಳಿಬಿಟ್ಟೆ ಕೇಳ್ತೇನೆ ಅಂತಂದು. ಪಾಪ ಕಸ್ತೂರಿನ ಕರೆದು ಕೇಳೋದು ಹೆಂಗೆ? ಆಯ್ತು ನೋಡಿದ್ರೆ ಅಷ್ಟು ನಿಯತ್ತಿದ್ದ ನನ್ನ ಮಗ ಒಂದು ಏಟಿತ್ತು, ಅವಾಗಿದ್ದ ಜೋಪಾನ ಮಾಡ್ಕೊಂತ ಬಂದಾಳ. ನಮ್ಮ ಮನ್ಯಾಗ ಎಲ್ಲೇ 1 ರೂಪಾಯಿ ರೊಕ್ಕ ಬಿದ್ರೂ ಅಮ್ಮರ ಅಲ್ಲಿ ರೊಕ್ಕ ಇತ್ತು ನೋಡ್ರಿ ತಗೊಳ್ರಿ ಅಂತಂದು ಎತ್ತಿಡ್ತಾಳ, ಕೊಡ್ತಾಳ ತಂದು ಕೈಯಾಗ. ಅಂತಾಕಿನ ಕರೆದು ಕೇಳಿದ್ರೆ ಪಾಪ ಆಕಿ ಸ್ವಾಭಿಮಾನಕ್ಕೆ ನಾವ ಒಂಥರ ಅನುಮಾನ ಪಟ್ಟಂಗೆ ಆಗಂಗಿಲ್ಲ. ಇರ್ಲಿ ತಡಿ, ಇವತ್ತೊಂದು ದಿವ್ಸ ನೋಡೋಣ ಅಂತ ಆಮೇಲೆ ವಿಚಾರ ಮಾಡಿದ್ರಾಕತಿ. ತಗೊಳ್ರಿ ಅಮ್ಮರ, ಕಾಫಿ ಕೇಳಿದ್ರಲ್ಲ, ತಂದೆ. ತಂಬ ಇಲ್ಲಿ. ಕಸ್ತೂರಿ ಒಂದು ನಿಮಿಷ ನಿಲ್ಲ. ಹೇಳ್ರಿ ಅಮ್ಮರ, ಏನಾರು ಬೇಕಿತ್ತೇನ್ರಿ ತಿನ್ನಾಕೇನ್ರ? ಬೇಡವಾ, ಈಗ ನಾಷ್ಟ ಮಾಡ್ಯಾನಿ, ಮತ್ತೇನು ತಿನ್ನಾಕ? ಅದಲ್ಲ, ನಿಮ್ಮ ಮನೆ ಕಡೆಗೆ ಎಲ್ಲ ಆರಾಮಲ್ಲ? ಏನಾರ ತೊಂದರೆ ಏನಾರ ಆಗೈತೇನ? ರೊಕ್ಕದ ಪಕ್ಕದ ಎದಕ್ಕಾರ ಅಡಚಣೆ ಐತೇನ? ಹಂಗೇನಾರ ಇದ್ರೆ ಕೇಳಿಸ್ಗ, ನಾನೇನು ಬೇಜಾರು ಮಾಡ್ಕೊಳಲ್ಲ. ಇಲ್ರಿ ಅಮ್ಮರ, ಅಂಥದ್ದೆಲ್ಲ ಏನು ತೊಂದರೆ ಇಲ್ಲ. ಅಷ್ಟಕ್ಕೂ ನನಗೇನು ರೊಕ್ಕದ ಹರ್ಕತ್ ಬೀಳ್ತೈತ್ರಿ? ನೀವಂತೂ ತಿಂಗಳ ತಿಂಗಳ ಕರೆಕ್ಟ್ ಪಗಾರ ಕೊಡ್ತೀರಿ, ಹಂಗಾಗಿ ಏನು ತೊಂದರೆ ಇಲ್ರಿ. ನನ್ನ ಮಗನ ಕೆಲ್ಸಕ್ಕೆ ಹೋಕತಿ, ಕಷ್ಟ ಅಂತಂದು ಹೇಳ್ಕೊಳಂಥದ್ದು ಏನಿಲ್ಲ ಬಿಡ್ರಿ. ಮತ್ತು ಇರಾಕಂತ ನೀವೇ ಒಂದು ಮನೆ ಕೊಟ್ಟಿರಿ ನಮಗೆ, ಅದ್ರಾಗನ ಅದಾವಿ. ಇಲ್ಲಿಂದ ಕೆಲಸ ಮಾಡ್ಕೊಂಡು ಹೋಗೋದೈತಿ, ಒಟ್ಟಲ್ಲಿ ಇದ್ದು ಮತ್ತೆ ಬೆಳಕು ಕರತಿ ಇಲ್ಲಿಗೆ ಬರ್ತಾನೆ. ತೊಂದರೆ ಅಂತ ಏನಿಲ್ರಿ. ಯಾಕ್ರಿ ಈಗ ಕೇಳಾಕತ್ತಿದ್ರಿ ಹಂಗೆ? ಹೌದಾ, ಹ್ಞೂ ಸರಿ ತಗ, ಮತ್ತೇನಿಲ್ಲ, ಹೋಗು, ಏನಾರ ಕೆಲಸ ಐತನ್ ಮಾಡ್ಕೊ ಹೋಗು ನೀನು. ಹಾಂ ಸರಿ ತಗೊಳ್ರಿ ಅಮ್ಮರು. ಎಂದ ಇಲ್ದ ಅಮ್ಮರು ಇವತ್ತು ಯಾಕೆ ಏನಾರ ಕಷ್ಟ ಐತೇನೋ, ರೊಕ್ಕದ ತೊಂದರೆ ಐತೇನೋ ಅಂತ ಯಾಕೆ ಕೇಳಿದ್ರು? ಹೋಗ್ಲಿ ಬಿಡು, ಯಾಕಾರ ಕೇಳಿರ್ಬೇಕು. ಪಾಪ ನಾನು ದಿನ ಕಷ್ಟಪಡೋದು ನೋಡ್ತಾರಲ್ಲ, ಅದಕ್ಕೆ ಏನಾರ ಅಂದಿರ್ಬೇಕು. ಹೆಂಗೂ ಕಸ್ತೂರಿನ ಕೇಳಾತು, ಪಾಪ ಆಕೆಗೆ ಅಂತ ಕಷ್ಟ ಹೇಳ್ಕೊಳ್ಳೋಂಥದ್ದು ಏನಿಲ್ಲ. ಹಾಂ ಹೆಂಗಾರ ಆಗಲಿ, ಒಂದ್ಸಲ CC camera ಐತಲ್ಲ, ಅಷ್ಟು ಚೆಕ್ ಮಾಡಿಸಿ ನೋಡಿದ್ರಾತ, ಯಾರು ತಗೊಂಡಾರ ಯಾರೆಲ್ಲ ಗೊತ್ತಾಗೇ ಬಿಡ್ತೈತಿ ಅದ್ರಾಗ. ಮೀನಾಕ್ಷಿ ಬಾಯ್ಲೆ ಹೇಳ್ರಿ ಅತ್ತಿಯಾರ. ಅಲ್ಲವಾ, ಅದು ಸರ ಕಾಣವಲ್ದು ಅಂದಿಲ್ಲ, ಒಂದ್ಸಲ CC camera check ಮಾಡಿ ನೋಡ್ಬೇಕತ್ ನೀನು, ಗೊತ್ತಾಕಿತ್ತು ಅದ್ರಾಗ ಯಾರು ತಕೊಂಡಾರ ಅಂದ ಸಿಕ್ಕ ಬಿಡ್ತತ್ತಲ್ಲ. ಅತ್ತಿಯಾರ, ನಿಮ್ಮಿದ್ರಿಗೆ ಹೇಳೋಕೆ ಮುಂಚೆ ಮೊದಲ CC camera check ಮಾಡ್ಕೊಂಡು ಬಂದು ಆಮೇಲೆ ನಿಮಗೆ ಹೇಳಿದೆ. ಯಾಕೆ ಒಂದೇ ಸ್ವಲ್ಪ ಅನುಮಾನ ಬಂದು ಹೇಳಬಾರ್ದಲ್ಲ ಅಂತಂದು. ಅದ್ರಾಗ ಅಂಥದ್ದು ಏನು ತೋರಿಸಿಲ್ರಿ, ಆದ್ರೆ ಮನ್ಯಾಗಿದ್ದಾರ ಮೇಲನ ಅನುಮಾನ ಬರ್ಬೇಕಲ್ರಿ ಮತ್ತೆ. ಅದಕ್ಕೆ ಹೇಳಿದೆ ನಿಮಗೆ. ಹೌದಾ?
ಸರಿ ತಗ, ಹಂಗಾರೆ ಆಫೀಸ್ಗೆ ಹೋಗಿ ಬಾ ನೀನು. ಮತ್ತು ಹುಡುಗ ಎಲ್ಲಾರು ತೆಗೆದು ಪಗದು ಒಗ್ದು ಏನ ಒಟ್ಟು ಮನೆ ಎಲ್ಲ ಸ್ವಚ್ಛ ಮಾಡವ ಅಂತ ಹೇಳಿದ್ರೆ ಸ್ವಚ್ಛ ಮಾಡ್ತಾಳ. ನೋಡೋಣ, ಸಿಕ್ತಂದ್ರೆ ಮುಟ್ಟೋತು, ಸಿಕ್ಕಿಲ್ಲ ಅಂದ್ರೆ ಮತ್ತೆ ವಿಚಾರ ಮಾಡೋಣ ಅಂತ. ಹಾಂ ಸರಿ ತಗೊಳ್ರಿ ಅತ್ತೀರ, ಹಂಗೆ ಮಾಡೋಣಂತ. ಪುಸಿ, ನಿನಗೊಂದು ವಿಚಾರ ಗೊತ್ತೇನ್ಲಿ? ಅದು ಸುಮ್ಮನೆ ಮಗಳೈತಲ್ಲ, ಯಾವಂದ ಹಿಂದೆ ಓಡೋಗೈತಂತ, ಹಾಲ ಹೊಟ್ಟೆ ತುಂಬ್ಕೊಂಡ ಬಂದದ್ಲಂತ. ಮತ್ತೇನು ಮರ್ಯಾದೆ ಹೋಕತಿ ಅಂದು ಇವರ ಮನೆ ಬಿಟ್ಟು ಕಳ್ಸ್ಯಾರಂತ. ಹೌದಾ? ನನಗೆ ಗೊತ್ತದ್ದಿಲ್ಲವ. ಹಾಂ ಹೌದು ಬಿಡು, ಒಂದು ಹುಡುಗ ಓಡಾಡ ಓಡಾಡೋದು, ನಾವು ಒಂದೆರಡು ಸಲ ನೋಡಿದ್ವಿ ಹುಡುಗ ಹೋಗೋದು ಬರೋದು. ಕೇಳಿದ್ರೆ ಇಲ್ರಿ, ಅವ್ರ ಮನೆ ಅಡ್ರೆಸ್ ಬೇಕಿತ್ತು, ಇವ್ರದ್ದು ಅಡ್ರೆಸ್ ಬೇಕಿತ್ತು ಅಂತಂದು ಒಂದತ್ತು ಒಂದೆರಡು ಸಲ. ಈಗ ನೋಡಿದ್ರೆ ಬರ ಬರ ಈಕೆ ಮಗಳನ್ನ ಹಾರಿಸ್ಕೊಂಡು ಹೋಗ್ಬಿಟ್ನಾ ಅವನು. ಬೇಷತ್ತಾಗ ಹಗರಾತಲ್ಲ. ಮತ್ತು ಆ ಬೇಗ್ರಂತ ಎಲ್ಲ ಕೊಟ್ಟು ಮಾಡ್ಕೊಂಡು ಹೋಗಿದ್ರೆ ಹಿರಿಯ ಮಗಳನ್ನ, ಮತ್ತು ಈಕೆ ಸಣ್ಣಾಕಿ ನಟ್ಟು ಹಗರ್ ಮಾಡಿಬಿಟ್ಲು. ಹಾಂ ಇನ್ನೇನು ಆರಾಮಾದ್ಲು ಸುಮ್ಮನೆ. ಇಲ್ಲಿ ಬಿಡ, ಇವರ ಏನು ಕಳಿಸಿಲ್ಲ. ಹಂಗೆ ಕಳಿಸಿದ್ದಾಗಿತ್ತಂದ್ರೆ ಮನೆ ಬಿಟ್ಟು ಮತ್ತೆ ಯಾಕೆ ಇವ್ರು ಹುಡ್ಕ್ಯಾಡಕ್ಕೆ ಓಡಾಡ್ತಿದ್ರು? ಹಾಂ ಎಲ್ಲರೂ ಹಂಗೆ ನಾನೊಂದು ಕಡೆ ದಿಕ್ಕು ನೀನೊಂದು ದಿಕ್ಕು ಅಂತಂದು ಎಲ್ಲ ಕಡೆ ಹುಡ್ಕ್ಯಾಡಕತ್ತಾರ. ಅವು ಎಲ್ಲಿ ಹೋಗಿ ಕೂತ್ಕೊಂಡತ್ತವ ನೋಡ್ಬಾರ್ದ, ತೀರ ಇಷ್ಟು ಹುಡ್ಕಿದ್ರು ಸಿಕ್ಕಲ್ಲವ. ಯಾವ ಯಾರಿಗೆ ಗೊತ್ತು ಏನು ಜೀವಂತ ಅದಾವೋ ಇಲ್ಲ, ಯಾರು ಬಲ್ರವ. ಹೌದೌದು, ಹೇಳಕ್ ಬರಂಗಿಲ್ಲವ, ಎಲ್ಲರ ಜೀವಕ್ಕೆ ಏನಾರು ಮಾಡ್ಕೊಂಡಿದ್ರು. ಹ್ಞೂ ಹೌದು, ನೀ ಅಂದಂಗೆ ಹಂಗೂ ಆಗಿರ್ಬೋದು ಬಿಡು ಆಕೆ ಗುಂಡವ. ಹೋರ್ ಬಿಡ್ಲೆ ಎಮ್ಮೆ, ನಮ್ಗೆ ಎದಕ್ಕೆ ಬೇಕು ಮಂದಿ ಮನೆ ವಿಚಾರ? ಮುಂದೆ ನೋಡಿ ಕೆಲಸ ಮಾಡೋಣ. ಮತ್ತೆ ಈಗ ಅದ್ ಬಂತಂದ್ರೆ ಅಡ್ರ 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 ಅಂತ ಅದು ಒಂದು. ತಗೊಳ್ರವ ಮಾಡ್ರಿ ಬದುಕ ಅಂದಂಗೆ. ಈಕೆ ಬೇರೆ ಇಲ್ಲೇ ಹಿಂದೆ ನಿಂತ್ಕೊಂಡಾಳಲ್ಲ ಯವ್ವ. ಹಾಂ ರಾಬೆ ಹಗರಲಿಕ್ಕೆ ನಮ್ಮಿದ್ರೆ ಸುಮ್ಮನೆ ನಿಂತಿರ್ತಾಳ, ಮಳ್ಳು ನಿಂತ್ಕೊಂಡಂಗೆ. ಅಲ್ಲಿ ಹೋಗಿ ಎಲ್ಲ ಬರಿತಾಳ, ಹಿಂಗಿಂಗ ಆತ ಹಿಂಗಿಂಗಿಲ್ಲ ಅಂತಂದು. ಲಲಿತಕ್ಕನ ಮುಂದೆ ಓಟು ಬರೇ ಗೆರೆ ಕೊಯ್ಯದ ನೋಡಿಕ್ಕಿ ಕೆಲಸ, ವರದಿ ಒಪ್ಸದ.
ಹೌದು, ಮತ್ತೆ ನಮ್ದು ಹೇಳ್ತಾವು, ನೀವು ಹಿಂದೆ ಒಂದು ಮುಂದೆ ಒಂದು ಮಾತಾಡ್ತಾವು, ನಮ್ದಿಗೆ ಹಂಗೆಲ್ಲ ಮಾಡಿದ್ರೆ ಸೇರ್ಕಿಗೆ ಬರೋದಿಲ್ಲ. ಅದಕ್ಕೆ ನಾವು ಲಲಿತಕ್ಕಂದಂತೆ ಎಲ್ಲ ಅರ್ಧ ಅವ್ರದ್ದು ಮುಂದೆ ಹೇಳ್ಬಿಡ್ತಾವು ನೀವೇನೇನು ಮಾತಾಡಿದ್ರಿ ಎಲ್ಲ.
ಯವ್ವ ರಾಬಿ, ನಿನ್ನ ಕೈ ಮುಗಿದು ಕಾಲು ಬೀಳ್ತವಿ, ಹಂಗೆಲ್ಲ ಏನು ಮಾಡಕ್ಕೆ ಹೋಗ್ಬೇಡವ. ಏನ ಹೊತ್ತು ಹೋಗಲ್ದು ಅಂತಂದು ಗೊತ್ತಿದ್ದಿದ್ದು ವಿಚಾರನ, ಏನು ಯಾರಿಗೂ ಗೊತ್ತಿಲ್ಲದಲ್ಲ ಏನಲ್ಲ, ಅದನ್ನ ಮಾತಾಡೇವಿ. ನೀ ಅದಕ್ಕೆ ಹೋಗಿ ಮತ್ತೆ ಇದ್ದದ್ದೊಂದು ಇಲ್ಲದೊಂದು ಸೇರಿಸಿ ಲಲಿತಕ್ಕ ಮುಂದಾತು ಸುಮ್ಮನೆ ಮುಂದಾತು ಹೇಳಕ್ ಹೋಗ್ಬೇಡ. ಹಾಂ ದೊಡ್ಡ ಚಾರ್ಜ್ ಒಂದು ಚಜ್ಜಿ ತಿನ್ನಿ ನೀನು ಬಂದ್ಬಿಟ್ಲ. ಹ್ಞೂನವ, ಈಕೇನು ಬದುಕರ ಮಾಡಂಗಿಲ್ಲ, ಬಳೆವರ ಮಾಡಂಗಿಲ್ಲ, ಸುಮ್ಮನೆ ಬಂದು ಹೊಲ ನಿಂತು ಬಿಡ್ತಾಳ. ಆ ಮನೆಯನ್ನರ್ಗಿಂತ ಜಾಸ್ತಿ ಈಕಿದ ಕಾವಲಾಗಿರ್ತದ ನೋಡು. ಈಕೇನು ಮ್ಯಾನೇಜರ್ಗೆ ಹಿಡ್ಕೊಂಡಾಳ ಏನ ಯಾರಿಗ್ ಗೊತ್ತು, ಎಲ್ಲ ಕೆಲಸಕರ ಮ್ಯಾಗನ.
ಅದು ಕುಂತು ಕುಂತು ಬೀಡೆಗೆ ಕಟ್ಟಿ ಕಟ್ಟಿ ನಮ್ದು ಕುಂಡಿಗೆ ಕಾವಿಗೆ ಬಂದ್ಬಿಟ್ಟಿರುತ್ತೆ. ಅದಕ್ಕೆ ಹೊಲದ ಕಡೆಗೆ ಬಂದರೆ ಫ್ರೆಶ್ ಗಾಳಿ ಸಿಗುತ್ತೆ ಅಂತ ಬಂದಿರ್ತಾವೆ ನಾವು. ನಿಮ್ದು ಜೊತೆಗೆ ಯಾಕೆ ನಾವು ಮ್ಯಾನೇಜರ್ಗೆ ಮಾಡೋದು? ನಮ್ದಿಗೆ ಕೆಲಸ ಇರ್ತದೆ, ನಿಮ್ದು ಹಂಗೆ ಫ್ರೀಗೆ ಇರೋದಿಲ್ಲ ನಾವು.
ಏ ಹೌದೌದು, ನಾವು ನೋಡು ಆರಾಮ ಆರಕ್ಕೆ ಮಕ್ಕಂದೇವಿ, ಬಂದ್ಲಿಕ್ಕೆ ಖಾಲಿ ಇರೋದಲ್ಲ ಅಂತ. ನಮ್ದು ಹರಿದು ಊರು ಬಾಗ್ಲಾಗಿರ್ತದೆ ಯವ್ವ. ಮುಂಜಾನೆ ಸಂಜೆ ಮಟ್ಟ ಕೆಲಸ ಮಾಡೋದ್ರಾಗ ಸಾಕು ಸಾಕಾಗಿ ಹೋಗಿರ್ತದೆ ಜೀವ. ಏನೋ ಮನೆಗೆ ಹೋದ್ಮೇಲೆ ಮಾತಾಡೋಕ್ಕಾಗಂಗಿಲ್ಲ ಅಂತ ಇಲ್ಲೇ ಎರಡು ಮಾತಾಡಿ ಬೇಸರ ಕಳ್ಕೊಂಡು ಬದುಕು ಮಾಡ್ಕೊಂಡು ಮನೆಗೆ ಹೋಗ್ತೇವೆ ಆಟ. ನಿಮ್ಮಂಗೆ ಫ್ರೀ ಇರೋದಲ್ಲ ಅಂತ ಒಂದು ತಳೆಯಿಕ್ಕಿ ಬೊಬ್ಬಣಿ ಹಳೆ ಬೊಬ್ಬಣಿ.
ಏನ್ರವ, ಏನ್ ಬರೀ ಮಾತಾಗಕತ್ತವ ಏನ್ ಕೆಲಸ ಆಗಾಕತ್ತೈತೆ? ಮುಂಜಾನೆ ಎಲ್ಲ ಕುತ್ಕೊಂಡ್ರ ಮಧ್ಯಾಹ್ನ ತಿರುಗಿದ್ರೆ ಇಲ್ಲೇ ಅದಿರಿ ನೋಡವ, ನಾಲ್ಕು ಹೆಜ್ಜೆ ಮುಂದಕ್ಕೆ ಹೋಗಂಗಿಲ್ಲ. ದಿನಕ್ಕೆ ಇಷ್ಟ ಲೈನ ಮಾಡ್ಬೇಕಂತಂದು ಮನ್ಯಾಗ ಗೆರೆ ಹಾಕ್ಯಂಡ್ ಬಂದಿರ್ತೀರಿ ಕಾಣ್ತೈತಿ ನೀವು. ಹಂಗಾಗಿ ಏನ್ ನೋಡು, ಒಂದ್ ದಿನಕ್ಕೆ ಎರಡೇ ಸಾಲ ಒಬ್ಬ ಬೇಕಿದ್ದು ಅಷ್ಟು ಕಳೆ ತೆಗೆದ್ರಾಗ ಬೇಷ ಬೆವ್ತು ಹೋಗಿರ್ತದೆ ಬಿಡು ನಿಮ್ದು.
ಅಯ್ಯಲ್ಲಲ್ತಕ್ಕ ಹೆಂಗಂತೀಯಲ್ಲ ಇವ, ಇಟ್ಟಾಕೊಂದು ಕಳೆ ಐತಿ ಗೊತ್ತೇನು? ಒಂದು ಕಡೆ ಕುತ್ಕಂದೆ ಅಂದ್ರೆ ಏನಿಲ್ಲ ಅಂದ್ರೂ ಒಂದು ಹೊರೆ ಹುಲ್ಲು ಬರ್ತೈತೆ ನೋಡವ, ಅಷ್ಟಕ್ಕೊಂದು ಕಳೆ ಐತಿ ಅಂತದ್ರಾಗ ನೀನು ಎರಡೇ ಸಾಲ ಮಾಡ್ತೀರ ಅಂದ್ರೆ ಏನೋ ನಾವು ಅಂತಂದು ಅಲ್ಲಿ ತನಕ ಆಕತ್ತದ. ಬೇರೆ ಯಾರಿಗಾರ ಹಚ್ಚಿ ನೋಡ್ಬೇಕಾರ ಒಂದೊಂದು ಸಾಲ ಒಂದು ದಿವಸ ಹಿಡಿತಾರ ಗೊತ್ತನ, ಅಷ್ಟು ಹುಲ್ಲು ಐತವ.
ಮತ್ತೆ ಐತಿ ಅಂತಾನೆ ಹಚ್ಚಿರೋದು. ಒಟ್ಟು ಅದ್ರಾಗ ಕೈ ಚಾಚ್ ಮಾಡ್ರಿ. ತೀರಾ ಕುತ್ಕೊಂಡ ಪಗಾರ ತಗೋಬೇಕಂದ್ರೆ ಹೆಂಗ ಆಕೈತೆ ಹೇಳು? ಚಲೋ ಮಾಡ್ರಿ ಒಂದಿಟ್ಟು. ಬರೇ ಮಾತು ಮಾಡ್ತಿರ್ಬೇಕು, ಕೈ ಕೆಲಸ ಮಾಡ್ತಿರ್ಬೇಕು, ಖಾಲಿ ಕುತ್ಕೊಂಡ್ ಮಾತಾಗಬಾರ್ದು.
ಆತ ಆತ್ ಲಲಿತಕ್ಕ, ಮಾಡ್ತೈತಕ್ಕ. ಅಂದಂಗ ಲಲಿತಕ್ಕ, ಸುಮ್ಮಿ ಮಗಳದ್ದು ಏನಾರ ಗೊತ್ತಾತೇನು ವಿಚಾರ? ಎಲ್ಲದಾಳಂತ ಏನು? ನಿನಗೆ ಯಾವ್ದ್ರ ಒಂಚೂರು ಎಲ್ಲ ಹೇಳಿರ್ತಾಳ, ಅದಕ್ಕೆ ಕೇಳಿದಿವವ.
ನನಗೇನು ಗೊತ್ತಿಲ್ಲವ ಆಕೆ ಮನೆ ಸುದ್ದಿ. ಆಕೆ ಸುದ್ದಿ ಬೇಕಿತ್ತಂದ್ರ ನೀವು ಆಕೆ ಮನೆಗೆ ಹೋಗಿ ಕೇಳ್ರಿ, ಆಕೆ ಏನು ಹೇಳ್ತಾಳ ಗೊತ್ತಾಕತಿ. ನನಗಂತೂ ಏನು ಗೊತ್ತಿಲ್ಲ. ನಿಮಗೆ ಊರ್ ತಿಂಡಿನ ಬೇಕವ, ನಿಮ್ದು ಏಟೈತೆ ಆಟ ನೋಡ್ಕೊ ಬರ್ದ್ರೆ ಮುಂದೆ ನೋಡಿ ಮುಕ್ಕಳು ತಕೋರಿ ಅಂದ್ರೆ ಅದೇನೋ ಅಂತಾರಲ್ಲ, ಬಗ್ಗೆ ನೋಡ್ಕೊಂಡು ಜೊತಾಡವೇನೋ ಅಂದಿದ್ರಂತ.
ಅಯ್ಯ, ಎಲ್ಲಿ ಕುಂತಿಯನವ ನೀನು? ನಿನ್ನ ಕೊಣೆಗೆ ಹೋಗಿ ಹುಡುಕ್ಕೊಂಬಂದು ನೋಡಿ ನಾನು. ಯಾಕೆ ಎಲ್ಲ ಹೋತಿ ಹುಡುಗಿ ಕಾಣವಲ್ದ ಅಂತಂದು. ಅಲ್ಲ, ಮುಂಜಾನೆ ಎದ್ದು ಎಷ್ಟೆಲ್ಲ ಕೆಲಸ ಮಾಡಿದಿ, ಹಾಂ ಒಟ್ಟು ಏನಾರ ತಿಂದು ಕುಂದ್ರಬೇಕ ಬೇಡ, ಹಂಗ ಕುತ್ಕಂದಿಯಲ್ಲ. ಹಾಂ
ಅದು ಅಮ್ಮ, ಇವರು ಬರ್ತಾನೆ ಅಂದಾರ, ಅದಕ್ಕೆ ಅವ್ರು ಬಂದ್ಮೇಲೆ ನಾಷ್ಟ ಏನಾರ ಮಾಡಿದ್ರಾತ ಅಂತ ಹೇಳಿ ಕುತ್ಕೊಂಡನೆ. ಅದು ಸ್ವಲ್ಪ ದುಡ್ಡು ಯಾರಿಗೆ ಹೇಳಿದ್ರಂತ, ಅದಕ್ಕೆ ಇಸ್ಕೊಂಬರಕ್ ಹೋಗ್ಯಾರ.
ಹೌದೇನಾ? ಹಾಂ ಆಗ್ಲಿ ಬಿಡು ಹಂಗಾರ. ಅಂದಂಗೆ ಮತ್ತೆ ನೀನೇನ ಟೀಚರ್ ಕೆಲಸ ಮಾಡ್ತಾನೆ ಅಂದಿದ್ದೆಲ್ಲ, ಮತ್ತೀಗ ಸಾಲೆ ಪಾಲೆ ಇಲ್ಲನ? ಮನ್ಯಾಗ ಅದೆಯಲ್ಲ, ಹೋಗೋದು ಏನಿಲ್ಲ ನಿಂದು?
ಹಾಂ ಐತಮ್ಮ, ಸ್ಕೂಲ್ ಐತಿ. ಆದ್ರೆ ನಾನು ಈ ಪ್ರೆಗ್ನೆಂಟ್ ಇರೋ ಸಂಬಂಧ ಒಂದು ಸ್ವಲ್ಪ ಯಾಕೆ ಭಾಳ ತೊಂದರೆ ಆಗಿತ್ತು, ಡಾಕ್ಟ್ರ್ ರೆಸ್ಟ್ ತಗೊಳ್ರಿ ಅಂತ ಹೇಳಿದ್ರು. ಅದಕ್ಕೆ ರಜೆ ಹಾಕ್ಯಾನಮ್ಮ ನಾನು.
ಹೌದನಾ? ಏ ಹೌದವ, ಹಾಂ ಖರೆ. ಮತ್ತು ಈಗಿನೂ ಭಾಳ ಸೂಕ್ಷ್ಮವ, ಹಂಗಾಗಿ ಭಾಳ ಡಾಕ್ಟ್ರ್ ತೋರಿಸ್ಕೊಂತ ಅವ್ರು ಹೇಳ್ದಂಗೆಲ್ಲ ಕೇಳ್ಕೊಂತ ಗುಳಿಗೆ ಇಂಜೆಕ್ಷನ್ನು ಏನೇನು ಮಾಡ್ತಾರೆ ಎಲ್ಲ ತಗೋಬೇಕವ. ಚಲೋ ನಿಂಗೆ ತೋರಿಸ್ಕೋಬೇಕು. ನೀನು ಉಣ್ಣಾಕ ತಿನ್ನಾಕ ಹಿಂದೆ ಮುಂದೆ ನೋಡಕ್ಕೆ ಹೋಗ್ಬೇಡ, ಏನ ಮನ್ಯಾಗೆಲ್ಲ ಇರ್ತೈತಿ, ನೀನ ಮಾಡ್ತಿದ್ದಿ, ನಿಂದ ಕೈ ನಿಂದ ಬಾಯವ. ಮನೆ ನಂದ ಆದ್ರನ ನಿನ್ನ ಮನೆಗೆ ಇದ್ದಂಗೆ ಇದ್ಬಿಡು ನೀನು, ಏನ? ನನಗರ ಯಾರದಾರ ಹಿಂದಿಲ್ಲ ಮುಂದಿಲ್ಲ, ಅವು ಇದ್ದವೆಲ್ಲ ಮಕ್ಕಳು ಹಳ್ಳಿ ಪೇಟೆ ಸೇರ್ಬಿಟ್ಟವು, ಹಳ್ಳಿ ಬಿಟ್ಟು.
ಈಗ ನೀನ ನನ್ನ ಮಗಳಿದ್ದಂಗೆ ನೋಡವ.
ಆಗ್ಲಮ್ಮ, ಭಾಳ ಖುಷಿ ಆತಮ್ಮ ನಿನ್ನ ಮಾತು ಕೇಳಿ. ನನಗೆ ಯಾರು ಇಲ್ಲಲ್ಲಪ್ಪ ಹೆಂಗ ಅನ್ನಂಗಾಗಿತ್ತು. ಇಂಥ ಟೈಮ್ನ ನೀವು ಸಿಕ್ರಲ್ಲಮ್ಮ, ಪುಣ್ಯನ ನಂದು.
ಹೌದಜ್ಜಿ, ಪಲ್ಲವಿ ಅಂದದ್ರಾಗ ಒಂದು ಮಾತು ತಪ್ಪಿಲ್ಲ ನೋಡ್ರಿ. ಖರೇನ ನನಗೂ ಹಂಗೆ ಹೆದರಿಕೆ ಆಗಿತ್ತು. ಹೆಂಗಪ್ಪ ಈಗ ನೋಡಿದ್ರೆ ಪ್ರೆಗ್ನೆಂಟು, ನಾವು ಯಾರನ್ನ ಕೇಳೋದು, ಯಾರಿಗೆ ಹೇಳೋದು, ಹಿರಿಯರು ಅನ್ನೋರು ಒಬ್ಬರು ಇಲ್ದಂಗೆ ಆತಲ್ಲ ನಮಗೆ ಅನ್ನಂಗಾಗಿತ್ತು. ಪುಣ್ಯ ಬಂತ್ರಿ ಅಮ್ಮ, ನಿಮ್ಮ ಹೇಳಿದ್ದು ಕೇಳಿ ಭಾಳ ಅಂದ್ರೆ ಭಾಳ ಖುಷಿ ಆಗಾಕತ್ತೈತಿ ನನಗೆ.
ಇರ್ಲಿ ಬಿಡಪ್ಪ, ಅದಕ್ಕೇನಂತ. ನನಗೊಂದು ಹೆಣ್ಮಗಳು ಇದ್ದಿತ್ತಂದ್ರೆ ನಾ ಏಟ್ ಕಾಳಜಿ ಮಾಡ್ತಿದ್ದಲ್ಲೇನು? ಹಾಂ, ನನಗೇನ ಎಲ್ಲ ಗಂಡುಗಳು ಹೋಗ್ಯಾವ ಆತಾಗ, ನನಗೆ ದಿಕ್ಕಿಲ್ದಂಗೆ ಆಗೈತಪ್ಪ ಈಗ. ಅದಕ್ಕೆ ನೀವ ಹಳೆಯ ಮಗಳು ಇದ್ದಂಗೆ ನನಗೆ.
ರೀ, ಬಂದ್ರ ನೀವು? ಹ್ಞೂ, ಚಲೋ ಆತ್ ಬಿಡ್ರಿ. ನಿಮ್ಮ ಸಲುವಾಗಿ ದಾರಿ ಕಾಯ್ಕೊಂತ ಕುಂತಿದ್ದೆ ನಾನು. ದುಡ್ಡು ಸಿಕ್ಕುವೇನ್ರಿ ಅಂದಂಗ?
ಹಾಂ, ತಂದ ನೋಡ್ತಗ.
ಅಜ್ಜಿ, ನಿಮ್ಮದು ಮನೇದು ಎಷ್ಟು ಅಂತ ಹೇಳಿದ್ರೆ ಕೊಟ್ಬಿಡ್ತಿದ್ದೆ, ದುಡ್ಡಿತ್ತು ಇವಾಗ.
ಇರ್ಲಿ ಬಿಡವ, ಅದಕ್ಕೇನು ಅವಸರ ಐತಿ. ಅದು ಏನಾರು ಬೇಕಿತ್ತಂದ್ರೆ ನೀನ ಒಂದು ಚೀಟಿ ಬರೆದು ಕೊಟ್ಬಿಡು, ಲಿಸ್ಟ್ ಮಾಡಿ ತಂದು ಮನೆಗೆ ಹಾಕ್ತಾನ ಸಾಮಾನ ಪಾಮಾನ ಎಲ್ಲ. ಮತ್ತು ಉಳ್ದದ ಕೈ ಖರ್ಚಿಗೆ ಏನೈತಲ್ಲ, ನಾನು ರೊಕ್ಕ ಬರ್ತಾವೆ, ನಾನು ಮಾಡ್ಕೊಂತೇನವ. ಏನು ನಿಮ್ಮ ರೊಕ್ಕದ ಮೇಲೆ ಏನು ನಿಂತಿಲ್ಲ. ಹಾಂ, ನೀವೇನು ಅಷ್ಟಕ್ಕೊಂದು ತಲೆ ಕೆಡಿಸ್ಕೊಬೇಡ್ರಿ ರೊಕ್ಕದ್ದು. ಹಾಂ, ಹೋಗ್ರಿ, ನಾಷ್ಟ ಮಾಡಿ ಹೋಗ್ರಿ ಇಬ್ರು.
ಅಜ್ಜಿ, ನಿನ್ನ ಮಾತು ಕೇಳಿ ನನಗೆ ಅಳೋನ ಬಂತಜ್ಜಿ.
ಏ ಹುಚ್ಚುಡುಗಿ, ಎಷ್ಟಕ್ಕೆಲ್ಲ ಅಳ್ತಾರೇನ? ಹಾಂ ಹೇಳು. ನೀನು ಅಳೋದು ಪಳೋದೆಲ್ಲ ಮಾಡಬಾರ್ದು ಇಂಥ ಟೈಮ್ನಾಗ. ನೀನು ಖುಷಿ ಖುಷಿಯಾಗಿರ್ಬೇಕು. ನಿನಗೆ ಏನಾರು ತಿನ್ನಂಗೆ ಅನ್ಸಿದ್ರೆ, ಏನಾರು ಇತ್ತಂದ್ರೆ ನನ್ನ ಎದುರಿಗೆ ಹೇಳು, ನಾ ಮಾಡ್ಕೊಡ್ತೇನೆ. ಹಾಂ, ಹಿಂಗೆ ಅಳೋದು ಕರೆಯೋದೆಲ್ಲ ಮಾಡ್ಬೇಡವ, ಖುಷಿಗೆ ಏನಾರ ತೊಂದರೆ ಮಾಡ್ಕೊಂಡಿ.
ಆಯ್ತಜ್ಜಿ, ನೀ ಹೇಳ್ದಂಗೆ ಕೇಳ್ತಾನೆ.
ಅಜ್ಜಿ, ಖರೇನ ಭಾಳ ಅಂದ್ರೆ ಭಾಳ ಉಪಕಾರ ಆಯ್ತು ಅಜ್ಜಿ ನನಗೆ. ಯಾವ ಜನ್ಮದಾಗ ನನ್ನ ತಾಯಿ ಆಗಿದ್ರಿ ಏನ, ಈ ಜನ್ಮದಾಗ ನಮ್ಮ ಮತ್ತೆ ತಾಯಿಯಾಗಿ ಸಿಕ್ಕಿರಿ ನೀವು. ನನ್ನ ಹೆತ್ತ ತಾಯಿ, ತಾಯಿಗಿಂತ ಒಂದು ಕೈ ಹೆಚ್ಚ ನೀವು. ಏನು ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ ಅಂತಾರೆ ನಮ್ಮನ್ನು ಇಟ್ಕೊಂಡು ಇಷ್ಟೆಲ್ಲ ಕಾಳಜಿ ಮಾಡಾಕತ್ತೀರಲ್ಲ ಅಜ್ಜಿ. ಖರೇನ ಭಾಳ ಚಿರಋಣಿ ಅಜ್ಜಿ ನಾನು. ನನ್ನ ಜೀವನದಾಗ ಯಾವತ್ತೂ ಮರೆಯಲ್ಲ ನಿಮ್ಮನ್ನು.